ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಬ್ರೋ, ನಿಮ್ಮ ಗಾಡಿದು ರಿವ್ಯೂ ಮಾಡಿ ಅಂತ ಕೇಳಿದ್ರಿ, ಹಂಗಾಗಿ ನಾನು ವೆಯ್ಟ್ ಮಾಡ್ತಾ ಇದ್ದೆ. ರಿವ್ಯೂ ಮಾಡಬೇಕು ಅಂತಂದರೆ ಒಂದು ಪಾಯಿಂಟ್ ಬರಲಿ ಅಂತ. ಆ ಪಾಯಿಂಟ್ ಏನಪ್ಪ ಅಂತಂದರೆ, ಇವತ್ತಿಗೆ ಈ ಗಾಡಿ ಒಂದು ಲಕ್ಷ ಕಿಲೋಮೀಟ್ರ್ ಅಚೀವ್ ಮಾಡಿದೆ. ಒಂದು ಲಕ್ಷ ಕಿಲೋಮೀಟ್ರ್ ಅಂತಂದರೆ ಇನ್ನೊಂದು ನಾನ್ನೂರು ನಾನ್ನೂರು ಕಿಲೋಮೀಟ್ರ್ ಚಿಲ್ಲರೆ ಏನೋ ಇದೆ. ಬಟ್ ಈ ವಿಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ಒಂದು ಲಕ್ಷ ಕಿಲೋಮೀಟ್ರ್ ಕಂಪ್ಲೀಟ್ ಆಗುತ್ತೆ ಅಂತೇಳಿ. ಸೊ ಇವತ್ತು ಭಾನುವಾರ ಫ್ರೀ ಆಗಿದ್ದೆ, ರಜೆ ಇತ್ತು. ಹಾಗಾಗಿ ನಮ್ಮ ಹುಡುಗನ ಕರೆಸ್ಕೊಂಡು ಇಲ್ಲಿ ನಾನು ರಿವ್ಯೂ ಮಾಡೋ ಅಂತ ಕೆಲಸನ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಬ್ಯಾಕ್ಗ್ರೌಂಡು, ಇಲ್ಲಿ ಗ್ರೀನರಿ ಇದೆ, ಗ್ರೀನರಿ ನಿಲ್ಲಿಸ್ಕೊಂಡು ಸೊ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಇವಾಗ ಇವಾಗ ಗಾಡಿನ ರಿವ್ಯೂ ಮಾಡಬೇಕು ಅಂತಲೇ ಫುಲ್ಲು ವಾಶ್ ಮಾಡಿಕೊಂಡು ಕ್ಲೀನ್ ಮಾಡಿಕೊಂಡು ಬಂದಿದ್ದೀನಿ ಸ್ನೇಹಿತರೆ. ಗಾಡಿ ನೀವು ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಾ ಇದೆ ಅಂತ. ಆಪೆ ಎಕ್ಸ್ಟ್ರಾ ಎಲ್ ಡಿ ಎಕ್ಸ್ ಅಂತ ಬಿ ಎಸ್ ಸಿಕ್ಸ್ ಗಾಡಿ ಬಂದಿದ್ದು. ಇವ್ರು ಬಂದು ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರೋದು. ಈ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಮಾಡಿಸಿರೋದು ಇದು ಒಂದೇ ಸ್ನೇಹಿತರೆ, ನಾನು ಬೇರೆ ಏನು ಮಾಡಿಸಿಲ್ಲ. ನೋಡ್ತಾ ಇರ್ಬೋದು, ಒಂದು ಸ್ಟಿಕ್ಕರ್ ಕೂಡ ಮಾಡಿಸಿಲ್ಲ. ಯಾಕಪ್ಪ ಅಂತಂದರೆ ನನಗೆ ಏನು ಆಸೆ ಅಂತಂದರೆ ಗಾಡಿ ಶೋರೂಮಿಂದ ಯಾವ ರೀತಿ ಬರುತ್ತೆ ಅದೇ ರೀತಿ ನಾನು ನೋಡೋಕೆ ಇಷ್ಟಪಡ್ತೀನಿ. ಗಾಡಿ ಹೊಸ ಗಾಡಿ ಶೋರೂಮಿಂದ ಹೆಂಗೆ ಬರುತ್ತೆ ಅದೇ ಥರ ಹೊಸದಾಗೇ ಇರಬೇಕು ಗಾಡಿ ಯಾವಾಗಲೂ ಅಂತ ನನ್ನ ಆಸೆ. ಹಂಗಾಗಿ ಏನು ನೀವು ನೋಡ್ತಾ ಇರ್ಬೋದು, ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ. ಇದೊಂದು ಮಿರರ್ ಒಂದು ಹಾಕೊಂಡಿದ್ದೀನಿ. ಮಿರರ್ ಅಂದರೆ ಇದೇ ಮೊದಲನೇ ಸಲ ನಾನು ಗಾಡಿನ ರಿವ್ಯೂ ಮಾಡ್ತಾ ಇರೋದು. ನನಗೆ ಯಾವ ಥರ ಬರುತ್ತೆ ಆ ಥರ ನನ್ನ ಸ್ಟೈಲಲ್ಲಿ ನಾನು ರಿವ್ಯೂ ಮಾಡ್ತೀನಿ ಸ್ನೇಹಿತರೆ. ಒಂದು ಸ್ಟಿಕ್ಕರ್ ಆಗಿರ್ಬೋದು, ಎಕ್ಸ್ಟ್ರಾ ಫಿಟ್ಟಿಂಗ್ ಆಗಿರ್ಬೋದು, ಮಾಡಿಫಿಕೇಷನ್ ಆಗಿರ್ಬೋದು, ಎಕ್ಸ್ಟ್ರಾ ಫಿಟ್ಟಿಂಗ್ ಲೈಟ್ ಆಗಿರ್ಬೋದು, ಏನು ಮಾಡಿಸಿಲ್ಲ. ಗಾಡಿ ಹೆಂಗೆ ಶೋರೂಮಿಂದ ಬಂದಿತ್ತು ಹಾಗೆ ಇದೆ. ಒಂದು ಬಾಡಿ ಒಂದು ಕಟ್ಸಿದ್ರಿ. ಸೊ ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಫ್ರಂಟ್ ನೋಡಿದ್ರಲ್ಲ ಹೆಡ್ಲೈಟು ಇದೊಂದು, ಮತ್ತು ಮಡ್ಗಾಡ್ ಒಂದು ಚೇಂಜ್ ಬರುತ್ತೆ B S four B S ತ್ರೀಗೆ compare ಮಾಡಿದ್ರೆ. ಅದು ಬಿಟ್ಟರೆ ನಿಮಗೆ ಫ್ರಂಟ್ ಲುಕ್ ಎಲ್ಲ ಸೇಮ್ ಬರುತ್ತೆ. ಹೆಡ್ಲೈಟ್ ಬಂದು ನಾರ್ಮಲಾಗಿ ಹಾಲೋಜನ್ ಹೆಡ್ಲೈಟೇ ಬರುತ್ತೆ, ಮತ್ತು ಇಂಟಿಗ್ರೇಟೆಡ್ ಇಂಡಿಕೇಟರ್ ಬರುತ್ತೆ ಇದರಲ್ಲೇನೆ. ಬ್ರೇಕ್ ಲೈನರ್ ಬರುತ್ತೆ, ಬ್ರೇಕ್ ಲೈನರು ಮತ್ತು ಸ್ಪ್ರಿಂಗು ಅಷ್ಟೇ ಬರೋದು. ಇಲ್ಲೇ ನಿಮಗೆ ಇದು ಆಕ್ಷನ್ ಆಗೋಕ್ಕೆ ಪಿನ್ ಕೊಟ್ಟಿದ್ದಾರೆ ಇಲ್ಲಿ, ಓಕೆನಾ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಒಳಗಡೆ ಹೇಳ್ಬೇಕು ಅಂತಂದ್ರೆ ನಾನು ಇದೊಂದು ಮೊಬೈಲು ಅಂದರೆ ನಾನು ಇಲ್ಲಿ ಫಿಟ್ ಮಾಡ್ಕೊಂಡಿದ್ದೆ ಸ್ಟ್ಯಾಂಡು, ಮತ್ತು ಗ್ಲಾಸ್ಗೂ ಹಾಕೊಂಡಿದ್ದೆ, ಅದೆಲ್ಲ ಮುರಿದೋಗ್ತಾ ಇತ್ತು. ಹಂಗಾಗಿ ನಾನು ಪರ್ಮನೆಂಟ್ ಆಗಿ ಏನು ಮಾಡಿದ್ದೀನಿ ಅಂತಂದರೆ ಎಮ್ ಸಿಲ್ ಬರುತ್ತೆ, ಎಮ್ ಸಿಲ್ ಹಾಕಿ ಇದನ್ನು ಅಮೆಜಾನ್ನಲ್ಲಿ ತಗೊಂಡು ಫಿಟ್ ಮಾಡ್ಕೊಂಡಿದ್ದೀನಿ. ಇದು ಪರ್ಮನೆಂಟ್ ಆಗಿದೆ, ಏನೂ ಆಗಿಲ್ಲ. ಸೊ ಇಲ್ಲಿಗೆ ನಾನು ಮೊಬೈಲ್ ಹಾಕೊಳ್ಳೋದು ಸ್ಟ್ಯಾಂಡು ಈ ಥರ ಬರುತ್ತೆ. ಅದು ಬಿಟ್ಟರೆ ನಿಮಗೆ ಡ್ಯಾಶ್ ಬೋರ್ಡ್ ಬಂದರೆ ನಿಮಗೆ ಹೆಡ್ಲೈಟ್ ಬರುತ್ತೆ, ವೈಫರ್ ಬರುತ್ತೆ, ಹಜಾರ್ಡ್ ಲೈಟ್ ಬರುತ್ತೆ, ಓಕೆನಾ. ಅಷ್ಟೇ, ಅಷ್ಟು ಬಿಟ್ಟರೆ ಏನಿಲ್ಲ. ಬಿ ಎಸ್ ಫೋರಲ್ಲಿ ನಾಲ್ಕು ಗೇರ್ ಬರುತ್ತೆ. ಇದು ಬಿ ಎಸ್ ಸಿಕ್ಸ್ ಆಗಿರೋದ್ರಿಂದ ಐದು ಗೇರ್ ಬರುತ್ತೆ, ಓಕೆನಾ. ಇದು ಬಂದು ರಿವರ್ಸ್ ಒಂದೇ ಲಿವರು. ನಿಮಗೆ ಬಿ ಎಸ್ ಫೋರಲ್ಲಿ ಎರಡು ಲಿವರ್ ಬರುತ್ತೆ, ಒಂದು ಸ್ಟಾರ್ಟ್ ಮಾಡೋಕ್ಕೆ ಡಿ ಸಿ ಒಂದು ಎತ್ಬಿಟ್ಟು ಸ್ಟಾರ್ಟ್ ಮಾಡೋದು ಬರುತ್ತೆ. ಇದರಲ್ಲಿ ಡೈರೆಕ್ಟ್ ಕಾರ್ ಸಿಸ್ಟಮ್ ಇದೆ ಇದರಲ್ಲಿ. ಅದಾದಮೇಲೆ ಸ್ನೇಹಿತರೆ ಮೀಟರ್ ನೋಡ್ಬೋದು, ಇಲ್ಲಿ ಬಂದು ಡೀಸೆಲ್ ಅನಲಾಗ್ ಬರುತ್ತೆ. ಇದು ಬಂದು ಸ್ಪೀಡೋಮೀಟರು. ಇಲ್ಲಿ ನಿಮಗೆ ಗಾಡಿ ಕಿಲೋಮೀಟ್ರ್ ಎಷ್ಟು ಓಡಿದೆ ಅಂತ ರನ್ ಆಗ ತೋರಿಸುತ್ತೆ.
ಅದು ಬಿಟ್ಟರೆ ಇದು ಬಂದು ಇಲ್ಲಿ ವೈಫರ್ ವೈಫರ್ ಬರುತ್ತೆ. ವೈಫರ್ ಮೋಟ್ರ್ ಬಂದು ಇಲ್ಲಿ ಬರುತ್ತೆ. ನಿಮಗೆ ನೋಡ್ತಾ ಇರ್ಬೋದು, ಇದೇ ವೈಫರ್ ಮೋಟ್ರು. ನಿಮಗೆ ಇದು ಬಂದು ನೋಡಿ ಲೆಫ್ಟ್ ಸೈಡ್ ಬರುತ್ತೆ. ಇದೊಂದು ನಮಗೆ ಸ್ವಲ್ಪ ಡಿಸ್ಅಡ್ವಾಂಟೇಜ್ ಅಂತ ಹೇಳ್ಬೋದು. ಯಾಕೆಂದ್ರೆ ಬಿ ಎಸ್ ಸಿಕ್ಸ್ ಅಲ್ಲಿ ನಿಮಗೆ ಕ್ಲಚ್ ಹಿಡದೆ ಗಾಡಿ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಕ್ಲಚ್ ಹಿಡ್ಕೊಂಡು ನಾವು ಇಲ್ಲಿ ಕೂತಿರ್ತೀವಲ್ವಾ, ಈ ಕಡೆ ಸ್ಟಾರ್ಟ್ ಮಾಡೋದು ಕಷ್ಟ ಆಗುತ್ತೆ. ಸೊ ಈ ಸ್ಟಾರ್ಟರ್ನ ಇವಾಗ ಹೊಸ ಬರೋ ಗಾಡಿಗಳಿಗೆಲ್ಲ ಇಲ್ಲೇ ಕೊಟ್ಟಿದ್ದಾನೆ. ಬಟ್ ಇದು ಹೊಸದಾಗಿ ಬಂದಾಗ ಇಲ್ಲಿ ಕೊಟ್ಟಿದ್ದಾನೆ, ಅದೊಂದು ಸ್ವಲ್ಪ ಮಿಸ್ಟೇಕ್ ಮಾಡಿದ. ಬಟ್ ಇವಾಗ ಸರಿ ಮಾಡಿದ್ದಾನೆ, ಇಲ್ಲೇ ಬರ್ತಾ ಇದೆ. ಹಂಗಾಗಿ ಮತ್ತೆ ಇನ್ನೊಂದು ಏನಪ್ಪ ಅಂದ್ರೆ ಬಿ ಎಸ್ ಸಿಕ್ಸ್ ಅಲ್ಲಿ ನಿಮಗೆ ಕ್ಲಚ್ ಹಿಡಿದ್ರೆ ಸ್ಟಾರ್ಟ್ ಆಗೋದು ಗಾಡಿ. ಬಟ್ ನಾನೇನು ಮಾಡಿದ್ದೀನಿ, ಇಲ್ಲೊಂದು ಸೆನ್ಸರ್ ಬರುತ್ತೆ, ಈ ಸೆನ್ಸರ್ನ ತೆಗೆದಾಕ್ಬಿಟ್ಟಿದ್ದೀನಿ. ಕ್ಲಚ್ ಹಿಡಿದಿಲ್ಲ ಅಂತಂದ್ರೂ ಸ್ಟಾರ್ಟ್ ಆಗುತ್ತೆ. ಆ ಸೆನ್ಸರ್ನ ತೆಗೆದ್ಬಿಟ್ಟು ಇಲ್ಲಿ ಡೈರೆಕ್ಟಾಗಿ ಆ ವೈರ್ನ ಡೈರೆಕ್ಟ್ ಮಾಡಿ ಅಲ್ಲಿ ಫಿಟ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೇ ಒಳಗಡೆ ಬಂದು ಓಕೆ ನೋಡ್ತಾ ಇರ್ಬೋದು. ಇದು ಬ್ರೇಕ್ ಪೆಡಲು. ಇಲ್ಲಿ ಬಂದರೆ ನಿಮಗೆ ಬ್ರೇಕ್ ಆಯಿಲು ಇದು ಬರುತ್ತೆ. ಬ್ರೇಕ್ ಆಯಿಲ್ ಏನು ಬರುತ್ತೆ ಹೇಳಿ, ಬ್ರೇಕ್ ಆಯಿಲ್ can ಅಂತ ಹೇಳ್ತಾರಲ್ಲ, ಅದು ಇಲ್ಲಿ ಬರುತ್ತೆ ಬ್ರೇಕ್ ಆಯಿಲು. ಇದು ಬ್ರೇಕ್ ಪೆಡಲ್. ಇದು ಬಂದು ಹ್ಯಾಂಡ್ ಬ್ರೇಕು. ಹ್ಯಾಂಡ್ ಬ್ರೇಕ್ನ ದಯವಿಟ್ಟು ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತೀನಿ, ಹ್ಯಾಂಡ್ ಬ್ರೇಕ್ನ ರಿಮೂವ್ ಮಾಡಿಸಿ. ಹ್ಯಾಂಡ್ ಬ್ರೇಕ್ನ ರಿಮೂವ್ ಮಾಡಿಸಿ, ಇಲ್ಲ ಅಂತಂದರೆ ನಿಮಗೆ ಡಿಸ್ಕು ಜಾಮ್ ಆಗುತ್ತೆ. ನಂದು ಫುಲ್ಲು ಒಂದ್ಸಲ ಜಾಮ್ ಆಗಿ ಡಿಸ್ಕ್ ಎಲ್ಲ ಹೀಟ್ ಆಗಿ ಅದಾದಮೇಲೆ ಫುಲ್ ಹ್ಯಾಂಡ್ ಬ್ರೇಕ್ನ ರಿಮೂವ್ ಮಾಡಿಸಿದ್ದೀನಿ. ಸೊ ಅದು ರಿಮೂವ್ ಮಾಡಿಸಿದ್ಮೇಲೆ ಯಾವುದೇ ರೀತಿ ಕಂಪ್ಲೇಂಟ್ ಬಂದಿಲ್ಲ. ಅದು ಬಿಟ್ಟರೆ ನಾನು ನೆಕ್ಸ್ಟ್ ಏನಪ್ಪ ಮಾಡಿಫಿಕೇಶನ್ ಮಾಡಿಸಿದ್ದೀನಿ ಅಂದರೆ ಈ ಸೀಟು ಅಂತ ಹೇಳ್ಬೋದು. ಸೀಟ್ ಇದು ಬಂದು ಶೋರೂಮಿಂದ ಈ ಥರ ಬರುತ್ತೆ, ಇಷ್ಟು ಬರುತ್ತೆ. ತುಂಬ ಡೌನು, ಮತ್ತು ನಮ್ಮ ಕಾಲೆಲ್ಲ ಇಟ್ಕೊಳ್ಳೋಕೆ ಮಡ್ಚ್ಕೊಂಡು ಕೂತ್ಕೋಬೇಕಾಗುತ್ತೆ. ಹಂಗಾಗಿ ನಾನು ಸ್ವಲ್ಪ ಹೈಟ್ ಮಾಡಿಸಿದ್ದೀನಿ. ಹೈಟು ಪ್ಲಸ್ ಇಲ್ಲಿ ಬಾಕ್ಸ್ ಮಾಡಿಸಿದ್ದೀನಿ, ನೋಡ್ತಾ ಇರ್ಬೋದು. ಏನೇನೋ ತುಂಬ್ಕೊಂಡಿದ್ದೀನಿ, ನಮ್ಮ ಇರ್ತವೆ, ಅದೆಲ್ಲ ಇಗ್ನೋರ್ ಮಾಡಿ. ಬಟ್ ಬಾಕ್ಸ್ ಮಾಡಿಸಿದ್ದೀನಿ. ಡಾಕ್ಯುಮೆಂಟ್ ಆಗಲಿ ಅಥವಾ ಏನೇ ಆಗಲಿ ನನಗೆ ಏನೇನು ಬೇಕು ಅದು ಟೇಪು ಮತ್ತು ಟೂಲ್ಸ್ಗಳು ಎಲ್ಲ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಟೂಲ್ಸ್ಗಳು ಎಲ್ಲ ಇದೆ. ಸೊ ಈ ಬಾಕ್ಸು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಈ ಬಾಕ್ಸು, ಓಕೆನಾ. ಇದೊಂದು ನಾನು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ಸಿರೋದು. ಇದೊಂದು ಮಿರರ್ ಒಂದು ಬಿಟ್ಟರೆ ಇನ್ನೇನು ಮಾಡಿಸಿಲ್ಲ ಸ್ನೇಹಿತರೆ. ಅದು ಬಿಟ್ಟರೆ ಬ್ಯಾಟ್ರಿ ಈ ಕಡೆ ಬರುತ್ತೆ. ಇದು ತರ್ಟಿ ಫೈವ್ ಆಂಪ್ ಅವರ್ ಏನೋ ಬರುತ್ತೆ ಬ್ಯಾಟ್ರಿ. ಅದು ಬಿಟ್ಟರೆ ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಫುಲ್ ಸೆನ್ಸರು, ಸ್ವಿಚ್ ಬಾಕ್ಸ್ ಇಲ್ಲಿ ಬರುತ್ತೆ ನೋಡಿ. ಕಂಟ್ರೋಲಿಂಗ್ ಪವರ್ ಸ್ವಿಚ್ಗಳು ಇಲ್ಲೇ ಬರೋದು. ನಿಮ್ಗೆ ಏನೈತೆ ಅಂದ್ರೂ ಇಲ್ಲೊಂದು ಬರುತ್ತೆ, ಮತ್ತೆ ಬ್ಯಾಕ್ ಸೈಡ್ ಇಂಜಿನ್ ಹತ್ರ ಒಂದು ಬರುತ್ತೆ, ಅದನ್ನು ತೋರಿಸ್ತೀನಂತೆ ಸ್ನೇಹಿತರೆ. ಮುಂದಿನ ಭಾಗ ಏನಿದೆ ಅದನ್ನು ನನಗೆ ಎಷ್ಟು ಗೊತ್ತು ಅಷ್ಟನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಮೇಯ್ನ್ ಈ ಗಾಡಿದು ಹೃದಯ ಭಾಗ, ಪ್ರತಿಯೊಂದು ಗಾಡಿಗೂ ಹೃದಯ ಭಾಗ ಅಂತ ಇರುತ್ತೆ, ಅದೇ ಇಂಜಿನು. ಬನ್ನಿ ಇಂಜಿನ್ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಇದು ಹಲಗೆ ನಾನು ಗಾಡಿ ತಗೊಂಡಾಗ ಹಾಕ್ಸಿರೋದು. ಇದರಿಂದ ನನಗೆ ಎಷ್ಟು ಹೆಲ್ಪ್ ಆಗಿದೆ ಅಂತಂದ್ರೆ ಗಾಡಿ ತುಂಬಾ ಸೇಫ್ಟಿ ಆಗಿದೆ. ಇದು ಯಾವ ತರ ಹಲಗೆ ಅಂತಂದ್ರೆ ನೋಡಿ, ಲ್ಯಾಮಿನೇಟ್ ಶೀಟು ಹಿಂದೆ ಮೇಲ್ಗಡೆ ಇದೆ. ಮತ್ತೆ ಇದೆಲ್ಲ ಫುಲ್ ಡ್ಯಾಮೇಜ್ ಆಯ್ತು ಅಂತಂದ್ರೆ ಬೈ ಚಾನ್ಸ್ ಇದು ನೋಡಿ, ಈ ಕಡೆನೂ ಲ್ಯಾಮಿನೇಟ್ ಶೀಟ್ ಇರೋದು, ಈ ಕಡೆ ಏನು ಏಟಾಗಿಲ್ಲ. ಅದು ಈ ಕಡೆ ಏಟಾದ್ರೆ ಈ ಕಡೆ ಉಲ್ಟಾ ಹಾಕೊಂತೀನಿ. ಸೊ ತುಂಬಾ ಯೂಸ್ ಆಗುತ್ತೆ. ಯಾರೇ ಆದ್ರೂ ಅಷ್ಟೇ ಪ್ಲಾಟ್ಫಾರ್ಮ್ಗೆ ಏನೋ ಒಂದು ಹಾಕ್ಸಿ, ಹಂಗೆ ಬರೀ ಬರೀ ಇದೇ ತರ ಬರೀ ಖಾಲಿ ಪ್ಲಾಟ್ಫಾರ್ಮ್ಗೆ ಲೋಡು ಗಿಡ ಏನು ಮಾಡಕ್ ಹೋಗ್ಬೇಡಿ. ಸೊ ಇವಾಗ ತೊಳೆದಿದ್ದೀನಿ, ನೀರೆಲ್ಲ ಆಗಿದೆ, ಇರಲಿ ಸಿಂಪಲ್ ಆಗಿ ತೊಳ್ಕೊಂಡು ಬಂದಿದ್ದೀನಿ. ಬನ್ನಿ ಇಂಜಿನ್ ಬಗ್ಗೆ ನೋಡೋದಾದ್ರೆ ಬನ್ನಿ ಸ್ನೇಹಿತರೆ, ಕಂಪ್ಲೀಟ್ ಆಗಿ ಇಂಜಿನ್ ಬಗ್ಗೆ ತಿಳ್ಕೊಡ್ತೀನಿ. ಮೇಯ್ನ್ ಇರೋದೇ ಈ ಇಂಜಿನು. ಬನ್ನಿ ಯಾವ ತರ ಇದೆ ತಿಳಿಸ್ಕೊಡ್ತೀನಿ. ಆರಾಮಾಗಿ ಕೂತ್ಕೊಂಡ್ಬಿಡ್ತೀನಿ.
ಸ್ನೇಹಿತರೆ, ಈ ಇಂಜಿನ್ ನೋಡಿ ನೀರೆಲ್ಲ ನಿಂತ್ಕೊಂಡೈತೆ, ಇವಾಗ ತೊಳ್ಕೊಂಡು ಬಂದಿದೆ. ಆಕ್ಚುಲಿ ಮೋಟರ್ ನೀರು ಹಾಕ್ಬಾರ್ದಿತ್ತು, ಸ್ವಲ್ಪ ಸಡನ್ ಆಗಿ ನೀರು ಹಾಕ್ಬಿಟ್ಟೆ, ಸ್ವಲ್ಪ ಹಾಕಿದ್ದೀನಿ, ಏನು ತೊಂದರೆ ಇಲ್ಲ. ಈ ಮೋಟರ್ಗೆ ಯಾರ್ಯಾದ್ರೂ ಅಷ್ಟೇ ವಾಟರ್ ಸರ್ವಿಸ್ ಮಾಡಿಸ್ಬೇಕಾದ್ರೆ ಈ ಮೋಟರ್ಗೆ ನೀರು ಹಾಕಿಸ್ಬಿಡಿ. ಇಂಜಿನ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಐನೂರ ತೊಂಬತ್ತೊಂಬತ್ತು ಸಿ ಸಿ ಇಂಜಿನ್, ಒಂಬತ್ತು ಪಾಯಿಂಟ್ ನಾಲ್ಕು ಬಿ ಎಚ್ ಪಿ, ಇದು ಇಪ್ಪತ್ಮೂರುವರೆ ನ್ಯೂಟನ್ ಮೀಟರ್ ಟಾರ್ಕ್ ನ ಉತ್ಪಾದನೆ ಮಾಡುತ್ತೆ. ಇದು ಇಂಜಿನ್ ತುಂಬಾ ಪವರ್ಫುಲ್ ಇಂಜಿನ್ ಅಂತ ಹೇಳ್ಬೋದು. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೂಲೆಂಟ್ ಇಂಜಿನ್ ಆಗಿದೆ. ಈ ಕೂಲೆಂಟ್ ಇರೋದ್ರಿಂದ ಗಾಡಿ ಇಂಜಿನ್ ಅಷ್ಟಾಗಿ ಹೀಟ್ ಆಗಲ್ಲ, ಮತ್ತೆ ಸ್ಪೀಡ್ ಆಗಿ ಹೋದ್ರೂ ಏನು ಸಮಸ್ಯೆ ಆಗಲ್ಲ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದು ಎಪ್ಪತ್ತರವರೆಗೆ ಸ್ಪೀಡಲ್ಲಿ ಹೋಗುತ್ತೆ ಗಾಡಿ. ಬಟ್ ಎಪ್ಪತ್ತರಲ್ಲಿ ಹೋದ್ರೆ ನಿಮಗೆ ಕಂಟ್ರೋಲಿಂಗ್ ಸಿಗಲ್ಲ. ಅರವತ್ತು, ಅರವತ್ತರಿಂದ ಅರವತ್ತೈದು ಒಂದು ಒಳ್ಳೆ ಸ್ಪೀಡು. ಅರವತ್ತೈದು ಸ್ವಲ್ಪ ಕಷ್ಟ, ಅರವತ್ತು ಮಾತ್ರ ಸಖತ್ ಒಳ್ಳೆ ಸ್ಪೀಡು, ಗಾಡಿ ಸ್ಟೇಬಲ್ ಆಗಿ ಹೋಗುತ್ತೆ ಅಂತ ಹೇಳ್ಬೋದು. ಲಿಕ್ವಿಡ್ ಕೂಲ್ಡ್ ಆಗಿರೋದ್ರಿಂದ ಇಂಜಿನ್ ಹೀಟ್ ಆಗಲ್ಲ ಅದೊಂದು. ಮತ್ತೆ ತುಂಬಾ ನೀವು ಲಾಂಗ್ ಎಲ್ಲ ಹೋಗ್ಬೋದು. ಆಲ್ಮೋಸ್ಟ್ ನಾನು ಬಳ್ಳಾರಿಗೆಲ್ಲ ಹೋಗಿದ್ದೀನಿ ಈ ಗಾಡಿಯಲ್ಲಿ ಲೋಡ್ ತಗೊಂಡು ಸುಮಾರು ಒಂದೂವರೆ ಟನ್ ಒಂದು ಮುಕ್ಕಾಲು ಟನ್ ಹಾಕೊಂಡು ಬಳ್ಳಾರಿಗೆ ಹೋಗಿದ್ದೀನಿ. ಅದೊಂದೇ ನಾನು ಈ ಗಾಡಿಯಲ್ಲಿ ಮಾಡಿರ್ತಕ್ಕಂಥ ಒಂದು ರೆಕಾರ್ಡ್ ಅಂತ ಹೇಳ್ಬೋದು. ಅದು ಬಿಟ್ಟರೆ ನೋಡಿ ನಿಮಗೆ ನೋಡ್ತಾ ಇರ್ಬೋದು, ಇದೊಂದು ಸ್ವಿಚ್ ಕಂಟ್ರೋಲು, ಇದೆಲ್ಲ ಫುಲ್ ಸೆನ್ಸರ್ ಸ್ವಿಚ್ ಕಂಟ್ರೋಲಿಂಗ್ ಇದೆ. ಇಲ್ಲಿ ನೋಡಿ ನಿಮ್ಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಏನು ಕಾಣಿಸ್ತಾ ಇದೆ, ಇದು ಇಂಜಿನ್ ಆಯಿಲ್ ಹಾಕ್ಬೇಕಂತ ಜಾಗ. ಇದು ಇಂಜಿನ್ಗೆ ಎರಡೂವರೆ ಲೀಟರ್ ಆಯಿಲ್ ತಗೊಳುತ್ತೆ. ಈ ಕಡೆ ಬಂದ್ರೆ ನಿಮಗೆ ಗೇರ್ ಬಾಕ್ಸ್ ಇದೆ, ಇಲ್ಲೇನಿದೆ ಇದು ಗೇರ್ ಬಾಕ್ಸ್, ಗೇರ್ ಬಾಕ್ಸ್ಗೆ ಒಂದೂವರೆ ಲೀಟರ್ ಆಯಿಲ್ ತಗೊಳುತ್ತೆ. ಮತ್ತೆ ಇಲ್ಲೇನಿದೆ ಇದು ನಿಮಗೆ ರೇಡಿಯೇಟರ್ಗೆ ವಾಟರ್ ಹಾಕ್ತಕ್ಕಂಥ ಜಾಗ ಇದು. ನೀವು ಅವಾಗ ಅವಾಗ ಇಲ್ಲಿ ಚೆಕ್ ಮಾಡ್ಕೊಬೇಕಾಗುತ್ತೆ, ಯಾಕೆಂದ್ರೆ ಇದು ವಾಟರ್ನ ಸ್ವಲ್ಪ ಜಾಸ್ತಿ ಕುಡಿಯುತ್ತೆ ಅಂತ ಹೇಳ್ಬೋದು. ಇವಾಗೆಲ್ಲ ವಾಟರ್ ಇದೆ, ಏನು ತೊಂದರೆ ಇಲ್ಲ. ಅಂದ್ರೆ ಕೂಲೆಂಟೆ ಹಾಕಿ, ಕೂಲೆಂಟಿಗೆ ವಾಟರ್ ಮಿಕ್ಸ್ ಮಾಡ್ಕೊಂಡು ಹಾಕಿ, ಯಾಕೆಂದ್ರೆ ನಾನು ಅದೇ ಥರ ಹಾಕೋದು. ಸೊ ಇದಿಷ್ಟು ಇಂಜಿನ್ ಬಗ್ಗೆ ಆಯಿತು. ನನಗೆ ಗೊತ್ತಿರೋಷ್ಟು ನಾನು ತಿಳಿಸಿದ್ದೀನಿ ಸ್ನೇಹಿತರೆ, ಯಾಕೆಂದ್ರೆ ಯಾವತ್ತೂ ನಾನು ರಿವ್ಯೂ ಮಾಡಿಲ್ಲ ಗಾಡಿದು, ಹಂಗಾಗಿ ಸೊ ನಾನು ಎಷ್ಟು ಗೊತ್ತೋ ಅಷ್ಟು ಹೇಳ್ತಾ ಇದ್ದೀನಿ. ಒಂದ್ಸಲ ನೋಡ್ಕೊಳ್ಳಿ, ಕ್ಲೋಸ್ ಮಾಡ್ಬೇಕಾದ್ರೆ ಈ ಕ್ಯಾಪೇ ಆಗಲಿ ಆ ಕ್ಯಾಪೇ ಆಗಲಿ ಯಾವ್ದಾದ್ರು ಓಪನ್ ಇದ್ರೆ ಕಷ್ಟ. ಹಂಗಾಗಿ ಕ್ಯಾಪ್ ಹಾಕೋದಕ್ಕಿಂತ ಮುಂಚೆ ಒಂದ್ಸಲ ಚೆಕ್ ಮಾಡ್ಕೊಂಡ್ರೆ ಒಳ್ಳೇದು. ಸೊ ನೀವು ಇಂಜಿನ್ ಆಯಿಲ್ ಚೆಕ್ ಮಾಡ್ಬೇಕಂತಂದ್ರೆ ಇಲ್ಲೇ ಚೆಕ್ ಮಾಡ್ಬೇಕು, ಇದು ಬಿಚ್ಚಿದ್ರೆ ಬರುತ್ತೆ ನೋಡಿ. ಇದು ಬಿಟ್ರೆ ಏನ್ ನೋಡ್ತಾ ಇರ್ಬೋದು, ಹಿಂದೆ ಕೂಡ ಅಷ್ಟೇ ಯಾವುದು ನಾವು ಮಾಡಿಫಿಕೇಶನ್ ಮಾಡಿಸಿಲ್ಲ. ಏನ್ ಬಂದಿತ್ತು ಶೋರೂಮಿಂದ ಅದೇ ಇದೆ, ಅದೇ ಟೈ ಲ್ಯಾಂಪು, ಅದೇ ನಂಬರ್ ಪ್ಲೇಟ್ ಲೈಟು ಸೇಮ್ ಅದೇ ಇದೆ. ಎಲ್ಲ ವರ್ಕಿಂಗ್ ಕಂಡೀಷನ್ ಇದಾವೆ, ಏನೂ ತೊಂದರೆ ಆಗಿಲ್ಲ. ಬಂದು ಹೆಚ್ಚು ಕಡಿಮೆ ನಾಲ್ಕೂವರೆ ವರ್ಷ ಆಗಿದೆ ಗಾಡಿ, ಒಂದು ಲಕ್ಷ ಕಿಲೋಮೀಟರ್ ರನ್ ಆಗಿದೆ ನಾಲ್ಕೂವರೆ ವರ್ಷಕ್ಕೆ. ಸ್ನೇಹಿತರೆ, ಇದಾದ್ಮೇಲೆ ಕೆಲವೊಂದು ಕಮೆಂಟ್ಗಳು ಬಂದಿದ್ವು, ಬ್ರೋ ನೀವು ಗಾಡಿ ಯಾವ ಬಾಡಿನ ಯಾವ ರೀತಿ ಕಟ್ಸಿದಿರಾ, ಎಷ್ಟು ಹೈಟ್ ಕಟ್ಸಿದಿರಾ, ಎಷ್ಟು ಅಗಲ ಕಟ್ಸಿದಿರಾ, ಈ ತರ ಕಮೆಂಟ್ಗಳು ಬಂದಿದ್ವು. ಸೊ ಬನ್ನಿ ತೋರಿಸ್ತೀನಿ, ನಿಮ್ಗೆ ಒಳಗಡೆಯಿಂದ ಒಂದು ಐಡಿಯಾ ಬರುತ್ತೆ ನೋಡಿ. ಇಲ್ಲಿಂದ ಪ್ಲಾಟ್ಫಾರಮ್ ಇಂದ ಬಂದು ಮೇಲಕ್ಕೆ ನಮಗೆ ನೋಡಿ ಈ ಕಡೆ ಎಂಡು ಆರಡಿ ಬರುತ್ತೆ, ಈ ಕಡೆ ಎಂಡು ಆ ಕಡೆ ಎಂಡು ಆರಡಿ ಬರುತ್ತೆ. ಸೆಂಟ್ರಲ್ಲಿ ಒಂದು ನಾಲ್ಕು ಇಂಚು ಸ್ವಲ್ಪ ಜಾಸ್ತಿ ಬರುತ್ತೆ ಹೈಟು. ಸೊ ಆರಡಿ ಅಂತ ಇಟ್ಕೊಳ್ಳಿ, ಆರಡಿ ಹೈಟ್ ಇದೆ. ಇದು ಸ್ಟ್ಯಾಂಡರ್ಡ್ ಆಗಿ ಶೋರೂಮ್ ಇಂದ ಏನ್ ಬರುತ್ತೆ ಅದೇ ನಾಲ್ಕೂವರೆ ಅಡಿ ಅಗಲ ಬರುತ್ತೆ. ಸೊ ಇದು ಲೆಂತ್ ಬಂದು ಐದೂವರೆ ಅಡಿ, ನಿಮ್ಗೆ ಐದೂವರೆ ಅಡಿ ಶೋರೂಮ್ ಇಂದಾನೆ ಸಿಗುತ್ತೆ. ಆರು ಅಡಿದು ಸಿಗುತ್ತೆ, ಐದು ಅಡಿದು ಸಿಗುತ್ತೆ. ಈ ತರ ಮೂರು ಆಪ್ಷನ್ ಇದೆ, ಐದು ಅಡಿ, ಐದೂವರೆ ಅಡಿ, ಆರು ಅಡಿ, ಈ ತರ ಆಪ್ಷನ್ ಇದೆ.
ಸೊ ಮುಂದೆ ಬಂದು ನಾನು ಕ್ಯಾರಿಯರ್ ಹಾಕ್ಸ್ಕೊಂಡಿದ್ದೀನಿ. ಕ್ಯಾರಿಯರ್ ಬೇಕು ಅಂದರೆ ನಿಮಗೆ ಅದೇ ಒಂದು ರೇಟ್ ಆಗುತ್ತೆ ಬಾಡಿ. ಇಲ್ಲ ಕ್ಯಾರಿಯರ್ ಬೇಡ ಬಾಡಿ ಬೇಕು ಅಂದರೆ ಇದೇ ಒಂದು ರೇಟ್ ಆಗುತ್ತೆ. ನಾನು ಕಟ್ಸಿದ್ದು ಎರಡು ಸಾವಿರದ ಇಪ್ಪತ್ತು ಡಿಸೆಂಬರಲ್ಲಿ ಹದಿನೆಂಟೂವರೆ ಸಾವಿರ ಕ್ಯಾರಿಯರು ಪ್ಲಸ್ ಬಾಡಿ ಎಲ್ಲ ಸೇರಿ ಹದಿನೆಂಟುವರೆ ಸಾವಿರ ಆಗಿತ್ತು. ಬಟ್ ಇವಾಗ ಆ ರೇಟ್ ಯಾರು ಬಾಡಿ ಕಟ್ಟಲ್ಲ. ಸೊ ಈ ಥರ ಬರುತ್ತೆ. ನಾನು ಇದೊಂದು ಟಾರ್ಪಲ್ ಹಾಕೊಂಡು ಹಗ್ಗ ಎಲ್ಲ ನಾನು ಎಕ್ಸ್ಟ್ರಾ ಹಾಕೊಂಡಿದ್ದೀನಿ, ಸ್ವಲ್ಪ ಸೇಫ್ಟಿ ಇರಲಿ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಟಾರ್ಪಲ್ ಈ ಥರ ಹಾಕೊಂಡಿದ್ದೀನಿ. ಮಳೆ ಬರಲಿ ಏನೇ ಬರಲಿ ಒಂದು ಡ್ರಾಪ್ ನೀರು ಬರಲ್ಲ. ಸೊ ನನ್ನ ಸೇಫ್ಟಿ ನಾನು ಮಾಡ್ಕೊಂಡಿದ್ದೀನಿ. ಬಾಡಿ ಬಿಲ್ಡರ್ಸ್ಗಳು ಯಾರು ಈ ಥರ ಮಾಡಿಕೊಡಲ್ಲ. ಓಕೆನಾ, ನೋಡ್ತಾ ಇರ್ಬೋದು. ಇದೊಂದು ಕ್ಯಾರಿಯರ್ ಒಂದು ಎಕ್ಸ್ಟ್ರಾ ಹಾಕ್ಸ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಸ್ಟೆಪ್ನಿ ಒಳಗಡೆ ಬರುತ್ತೆ, ನಮ್ಗೆ ಸ್ವಲ್ಪ ಸ್ಟೆಪ್ನಿ ಒಳಗಡೆ ಇದ್ರೆ ಕಷ್ಟ ಆಗುತ್ತೆ. ಹಂಗಾಗಿ ನಾನು ಸ್ಟೆಪ್ನಿ ಇಡೋಕ್ಕೆ ಅಂತಲೇ ನಾನು ಕ್ಯಾರಿಯರ್ನ ಮಾಡಿಸ್ಕೊಂಡಿದ್ದೀನಿ. ಸ್ನೇಹಿತರೆ, ವೀಲ್ ಬಂದು ಫುಲ್ಲು ಮೂರು ವೀಲನ್ನು ಡ್ರಮ್ ಬ್ರೇಕು ಮತ್ತು ಲೈನರೇ ಬರುತ್ತೆ. ಮತ್ತು ಇದು ಬಂದು ಹೈಡ್ರಾಲಿಕ್ ಸಸ್ಪೆನ್ಷನು ಮತ್ತು ಡ್ಯಾಂಪರಿಂದ ಬರುತ್ತೆ ಇದು ಸಸ್ಪೆನ್ಷನು. ಡೀಸೆಲ್ ಟ್ಯಾಂಕ್ ಬಂದು ಹತ್ತುವರೆ ಲೀಟರ್ ಟ್ಯಾಂಕ್ ಬರುತ್ತೆ. ಸೊ ಮೈಲೇಜು ಶೋರೂಮ್ ಕಡೆಯಿಂದ ಇಪ್ಪತ್ತೆರಡು ಕಿಲೋಮೀಟರ್, ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಕಿಲೋಮೀಟರ್ ಕೊಟ್ಟಿದ್ದಾರೆ. ಹೈವೇಲಿ ಇಪ್ಪತ್ತೆಂಟು ಕಿಲೋಮೀಟರ್ ಕೊಟ್ಟಿದ್ದಾರೆ ಶೋರೂಮ್ ಕಡೆಯಿಂದ. ಡೆಫಿನೆಟ್ ಆಗಿ ಅದಕ್ಕೂ ಸ್ವಲ್ಪ ಜಾಸ್ತಿನೇ ಬರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ. ಲೋಕಲ್ ಒಂದು ಇಪ್ಪತ್ತ ಮೂರಿಂದ ಇಪ್ಪತ್ತೈದು, ಹೈವೇಲಿ ಒಂದು ಇಪ್ಪತ್ತ ಇಪ್ಪತ್ತೇಳರಿಂದ ಒಂದು ಮೂವತ್ತು ಡೆಫಿನೆಟಾಗಿ ಬರುತ್ತೆ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತಾ ಇದ್ದೀನಿ. ಅದು ಬಿಟ್ಟರೆ ನೋಡಿ, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು, ಇದು ಬಂದು ಡೀಸೆಲ್ ಫಿಲ್ಟರು. ಡೀಸೆಲ್ ಫಿಲ್ಟರ್ ನಿಮ್ಗೆ ಕಾಣಿಸ್ತಾ ಇದೆಯಾ? ಅದು ಫುಲ್ಲು ಮೋಟ್ರ್ ಸಮೇತನೇ ಹೊರಟೋಗಿತ್ತು ನನಗೆ. ಅದು ಬಂದು ಹೊಸದು ಒಂದು ಹನ್ನೆರಡು ಸಾವಿರ ಆಗುತ್ತೆ. ಸೊ ಅದೊಂದು ನನಗೆ ಫಾಲ್ಟ್ ಆಗಿತ್ತು. ಅದು ಬಿಟ್ಟರೆ ಆ ವಾಟರ್ ಬಾಡಿ ಒಂದು ಸಲ ಫಾಲ್ಟ್ ಆಗಿತ್ತು. ವಾಟರ್ ಬಾಡಿ ಕಿತ್ಕೊಂಡೇ ಹೋಗಿತ್ತು ಫುಲ್ಲಿ ಸಮೇತ. ಅದೊಂದು ಎರಡು ಕಂಪ್ಲೇಂಟ್ ಬಿಟ್ಟರೆ ನನಗೆ ಈ ಗಾಡಿ ಮತ್ತು ಗಾಡಿ ಶೋರೂಮಿಂದ ಬಂದು ನನಗೆ ಡೀಸೆಲ್ದು ವಾಟರ್ ಬಾಡಿ ಹೋಗಿತ್ತಲ್ಲ, ಸಾರಿ ಕೂಲೆಂಟ್ದು ವಾಟರ್ ಬಾಡಿ ಹೋಗಿತ್ತಲ್ಲ, ಅಲ್ಲಿವರೆಗೂ ನನಗೆ ಕೂಲೆಂಟು ಲೀಕೇಜ್ ಕಂಪ್ಲೇಂಟು ಯಾವಾಗಲೂ ಇತ್ತು. ಶೋರೂಮಿಂದ ಬಂದಾಗ ನಾನು ಕೂಲೆಂಟು ಒಂದು ಲೀಕ್ ಆಗ್ತಾಯಿತ್ತು. ಈ ಪಾರ್ಟ್ಸಲ್ಲಿ ಏನು ಹೇಳಿದ್ರೆ ಏನು ಬರುತ್ತೆ ಇಲ್ಲಿ ರೇಡಿಯೇಟ್ರು, ಈ ಪಾರ್ಟ್ಸಲ್ಲಿ ಕೂಲೆಂಟು ಲೀಕ್ ಆಗ್ತಾಯಿತ್ತು, ಅದೊಂದು ಕಂಪ್ಲೇಂಟ್ ಇತ್ತು. ಸೊ ವಾಟರ್ ಬಾಡಿ ಚೇಂಜ್ ಮಾಡಿಸಿದ್ಮೇಲೆ ಆ ಕಂಪ್ಲೇಂಟ್ ಸರಿ ಹೋಗಿದೆ. ಬಟ್ ಕೂಲೆಂಟ್ ಕುಡಿತಾ ಇದೆ. ಈ ಗಾಡಿಗಳು ಕೂಲೆಂಟ್ ಕುಡಿಯೋದು ಸಹಜ. ಅದು ಬಿಟ್ಟರೆ ನಿಮಗೆ ಈ ಗಾಡಿಗೆ ನಾನು ಮೇಜರಾಗಿ ಖರ್ಚು ಮಾಡಿರೋಂಥದ್ದು ಏನೂ ಇಲ್ಲ ಸ್ನೇಹಿತರೆ. ಈ ಗಾಡಿ ಹಿಸ್ಟ್ರಿ ಎಲ್ಲ ಇದೆ, ನೀವು ನೋಡಿರ್ತೀರ. ಮುಂಚೆ ಒಂದು ವೀಡಿಯೋದಲ್ಲಿ ಮಾಡಿದ್ವಿ ಈ ಗಾಡಿ ಬಗ್ಗೆ ಹಿಸ್ಟ್ರಿ, ಯಾವ್ಯಾವ ಡಾಟಾ ಎಲ್ಲ ಮೇಂಟೈನ್ ಮಾಡಿದ್ದೀನಿ ಎಲ್ಲ ನೋಡಿದ್ರ. ಮೇಜರಾಗಿ ಏನು ಖರ್ಚು ಮಾಡಿಲ್ಲ. ಮೇಜರು ಅದೇ ಒಂದು ಡೀಸೆಲ್ದು ಫಿಲ್ಟ್ರು ಮತ್ತು ವಾಟರ್ ಬಾಡಿ, ಅದೆರಡೇ ಮೇಜರ್ ಖರ್ಚು ಅಂತ ಮಾಡಿದ್ದು. ಅಷ್ಟು ಬಿಟ್ಟರೆ ಈ ಗಾಡಿ ಬಗ್ಗೆ ನಾನು ಏನು ಎಕ್ಸ್ಟ್ರಾ ಖರ್ಚು ಮಾಡಿಲ್ಲ. ಗಾಡಿ ಬಂದಾಗ ಯಾವ ಥರ ಇತ್ತು ಅದೇ ಥರ ಇದೆ, ಅದೇ ಥರ ರನ್ ಆಗ್ತಾ ಇದೆ. ನನಗೆ ಯಾವತ್ತೂ ಇದುವರೆಗೂ ಗಾಡಿ ನಿಂತಿಲ್ಲ. ಏನಪ್ಪ ಅಂತಂದರೆ ಕೆಲವ್ರಿಗೆ ಸಮಸ್ಯೆ ಈ ಗಾಡಿ ಬಗ್ಗೆ, ಬಿ ಎಸ್ ಸಿಕ್ಸ್ ತುಂಬ ಸೆನ್ಸರ್, ತುಂಬ ಸೆನ್ಸರ್ ಅಂದರೆ ಎಲೆಕ್ಟ್ರಿಕಲಿ ಪ್ರಾಬ್ಲಮ್ ಬರುತ್ತೆ. ಎಲೆಕ್ಟ್ರಿಕ್ ಒಂದು ಸಮಸ್ಯೆ ಬಿಟ್ಟರೆ ಈ ಗಾಡಿ ಬೇರೆ ಏನೋ ಸಮಸ್ಯೆ ಇಲ್ಲ. ಎಲೆಕ್ಟ್ರಿಕ್ ಏನಪ್ಪ ಅಂತಂದ್ರೆ ನಿಮಗೆ ಸಣ್ಣ ಸಣ್ಣದು ಅದ್ರ ಬಗ್ಗೆ ತಿಳ್ಕೊಬೇಕಷ್ಟೇ. ಇವಾಗ ಕ್ಲಚ್ ಹಿಡಿದೇ ಗಾಡಿ ಸ್ಟಾರ್ಟ್ ಆಗಲ್ಲ, ಇದು ಅದೊಂದು ಸಮಸ್ಯೆ ಇದೆ. ಸೊ ಕ್ಲಚ್ ಹಿಡಿದೇ ಸ್ಟಾರ್ಟ್ ಮಾಡಬೇಕು, ಮತ್ತು ಗೇರಲ್ಲಿ ಇದ್ರೆ ಸ್ಟಾರ್ಟ್ ಆಗಲ್ಲ ಗಾಡಿ, ನ್ಯೂಟ್ಲು ಮಾಡೇ ಸ್ಟಾರ್ಟ್ ಮಾಡಬೇಕು. ಅದು ತುಂಬ ಇರಿಟೇಷನ್ ಆಗೋದು ನನಗೆ ಸ್ಟಾರ್ಟಿಂಗಲ್ಲಿ. ನಾನು ಒಂದು ಎರಡು ಮೂರು ತಿಂಗಳು ಓಡಿಸ್ತೆ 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 ಆಗ್ತಾ ಇಲ್ಲ ನನಗೆ. ಒಂದು ಟೈಮಲ್ಲಿ ಬೇಜಾರಾಗಿ ಗಾಡಿ ಸ್ಟಾರ್ಟ್ ಆಗ್ತಾ ಇರಲ್ಲ, ಎಷ್ಟು ಮಾಡಿದ್ರು ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ಯಾಕೆಂದರೆ ಸೆನ್ಸರು ಕರೆಕ್ಟಾಗಿ ವರ್ಕ್ ಆಗಿಲ್ಲ ಅಂದ್ರೂ ಸ್ಟಾರ್ಟ್ ಆಗಲ್ಲ. ಆಮೇಲೆ ನಾನು ನೋಡಿ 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 ಏನು ಮಾಡಿದೆ, ಅಲ್ಲಿ ಕ್ಲಚ್ ಕೆಳಗಡೆ ಒಂದು ಎರಡು ಕೇಬಲ್ ಬರುತ್ತೆ, ಎರಡು ವೈರು, ಅದು ಸೆನ್ಸರ್ ವೈರು. ಆ ವೈರ್ನ ತೆಗೆದುಬಿಟ್ಟು ಆ ವೈರ್ ಆ ವೈರ್ನ ಡೈರೆಕ್ಟ್ ಮಾಡಿ ಟೇಪ್ ಮಾಡಿ ಅಲ್ಲೇ ಸುತ್ತಿ ಇಟ್ಕೊಂಡಿದ್ದೀನಿ. ಇವಾಗ ಗೇರಲ್ಲಿದ್ರು ಸ್ಟಾರ್ಟ್ ಆಗುತ್ತೆ, ಕ್ಲಚ್ ಹಿಡ್ದಿಲ್ಲ ಅಂದ್ರೂ ಸ್ಟಾರ್ಟ್ ಆಗುತ್ತೆ.
ಅದೊಂದು ಸೆನ್ಸರ್ನ ನಾನು ಸಾಲ್ವ್ ಮಾಡ್ಕೊಂಡಿದ್ದೀನಿ. ಸೊ ನೀವು ಮಾಡ್ಕೊಳ್ಳಿ ಅಂತ ನಾನು ರೆಫರ್ ಮಾಡಲ್ಲ, ಯಾಕೆಂದರೆ ಸೆನ್ಸರು ಸೆನ್ಸರು ಯಾವ ಥರ ಅಂತ ಹೇಳೋಕ್ಕಾಗಲ್ಲ. ನನಗೆ ಅದೇನಾದರೂ ಆಗಲಿ ನನಗೆ ಸಖತ್ತು ಟಾರ್ಚರ್ ಅಂತ ಅನ್ಸ್ಬಿಟ್ಟು ನಾನು ಅದೊಂದು ಮಾಡ್ಕೊಂಡಿದ್ದೀನಿ. ಅದು ಬಿಟ್ಟರೆ ನಿಮಗೆ ಇಲ್ಲಿ ಸ್ವಿಚ್ ಸ್ವಿಚ್ ಬಾಕ್ಸ್ ಅಂತ ಏನು ಹೇಳಿದ್ನ ಆ ಕಡೆ, ಅದು ಬಿಟ್ಟರೆ ನಿಮಗೆ ನೋಡಿ ಇಲ್ಲೇ ಇದೇ ಸೆನ್ಸರು. ಇವಾಗ ನಾನು ಕ್ಲಚ್ ಹಿಡಿದ್ರು ಸ್ಟಾರ್ಟ್ ಆಗುತ್ತೆ, ಕ್ಲಚ್ ಬಿಟ್ಟರು ಸ್ಟಾರ್ಟ್ ಆಗುತ್ತೆ, ಗೇರಲ್ಲಿ ಇದ್ರೂ ಸ್ಟಾರ್ಟ್ ಆಗುತ್ತೆ, ನ್ಯೂಟ್ರಲ್ ಇದ್ರೂ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ನಾನು ಆ ಸೆನ್ಸರ್ನ ರಿಮೂವ್ ಮಾಡಿದ್ದೀನಿ. ಅದು ಬಿಟ್ಟರೆ ಇನ್ನೂ ಒಂದು ಸೆನ್ಸರ್ ನಿಮಗೆ ಇಲ್ಲೇ ಬರೋದು ಮೈನು. ಏನೇ ಒಂದು ಗಾಡಿ ಸ್ಟಾರ್ಟ್ ಆಗಿಲ್ವಾ ಅಥವಾ ಇಲ್ಲಿ ಏನಾದರೂ ಲೈಟ್ ಬಂತಾ ಈ ಬೋರ್ಡಲ್ಲಿ ಏನೇ ಆಯಿತು ಅಂದ್ರೂ ನಿಮಗೆ ಇಲ್ಲಿ ಈ ಸ್ವಿಚ್ ಬಾಕ್ಸ್ ಇದನ್ನೊಂದ್ಸಲ ಬಿಚ್ಚಿಬಿಟ್ಟು ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಇದೊಂದು ಸ್ವಲ್ಪ ಹೀಟ್ ಆದ್ರೂ ಸೆನ್ಸರ್ ಸ್ವಲ್ಪ ಏರುಪೇರಾಗಿ ವರ್ಕ್ ಆಗುತ್ತೆ, ಪ್ರಾಪರಾಗಿ ಸೆನ್ಸರ್ ವರ್ಕ್ ಆಗಲ್ಲ. ನಿಮಗೆ ಡೌಟು ಎಲ್ಲ ಡೌಟ್ಗೂ ಆನ್ಸರ್ ಸಿಕ್ಕಿದೆ ಅನ್ಕೋತೀನಿ. ಏನಪ್ಪ ಡೌಟು ಅಂದರೆ ಈ ಗಾಡಿ ಬಿ ಎಸ್ ಸಿಕ್ಸ್ ಮತ್ತು ನಿಮಗೆ ಲೋಡಿಂಗ್ ಕೆಪಾಸಿಟಿ ಐನೂರು ಕೆ ಜಿ ಪಾಸಿಂಗ್ ಕೊಡ್ತಾನೆ, ಐನೂರು ಕೆ ಜಿ ಪಾಸಿಂಗ್ ಕೊಡ್ತಾನೆ. ನಾನು ಬಟ್ ಎರಡು ಟನ್ ಹಾಕಿದ್ದೀನಿ, ಆದರೆ ನನಗೆ ಗೊತ್ತಿರಲಿಲ್ಲ ಟೈಲ್ಸ್ ಹಾಕಿದ್ದು ಎರಡು ಟನ್ ಅಂದರೆ ಒಂದು ಟನ್ ಐತೆ ಅಂತ ಹೇಳಿದ್ರು. ನಾನು ಹೋಗಿ ಸುಮ್ಮನೆ ಲೋಡ್ ಮಾಡ್ಕೊಂಡಾಗ ಗೊತ್ತಾಯಿತು, ಹೊಸ ಗಾಡಿ ಆವಾಗ ಸುಮ್ಮನೆ ಎಳ್ಕೊಂಡು ಹೋಗ್ತಾ ಇತ್ತು. ನೋಡೋಣ ಅಂತೇಳಿ ವೇವ್ಮೆಂಟ್ ಹೊಡೆದಾಗ ಸಾವಿರದ ಒಂಬೈನೂರ ಐವತ್ತು ಕೆ ಜಿ ನನ್ನನ್ನು ಬಿಟ್ಟು ಸಾವಿರದ ಒಂಬೈನೂರ ಐವತ್ತು ಕೆ ಜಿ ನಾನು ಸೇರಿದ್ರೆ ನಿಮ್ಗೆ ಎರಡು ಟನ್ ಮೇಲೆ ಆಗುತ್ತೆ. ಅದೆಲ್ಲಿಗಪ್ಪ ಹೋಗಿದ್ದು ಅಂತಂದರೆ ಮೊಣಕಾಲ್ಮೂರು, ಬಳ್ಳಾರಿ ರೋಡು ಮೊಣಕಾಲ್ಮೂರು ಅಲ್ಲಿವರೆಗೆ ಹೋಗಿದ್ದೆ ಹೊಸ ಗಾಡಿ. ಬಟ್ ಸಕ್ಕತ್ತಾಗಿತ್ತು ಪರ್ಫಾರ್ಮೆನ್ಸು. ಇವಾಗಲೂ ಅಷ್ಟೇ ಗಾಡಿ ಮಾತ್ರ ಜಿನಿಯನಾಗಿ ಪರ್ಫಾರ್ಮೆನ್ಸ್ ಮಾಡುತ್ತೆ. ಸ್ವಲ್ಪ ಕಾಸ್ಟ್ಲಿ ಇದೆ ಗಾಡಿ, ಸ್ವಲ್ಪ ಕಾಸ್ಟ್ಲಿ ಇದೆ. ಸೆನ್ಸರ್ ಬಗ್ಗೆ ತಿಳ್ಕೊಂಡ್ರೆ ಏನು ಹಿಂಸೆ ಅನ್ಸಲ್ಲ. ನಿಮ್ಗೆ ಸೆನ್ಸರ್ ಬಗ್ಗೆ ಗೊತ್ತಾಗಿಲ್ಲ ಅಂತಂದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ. ನಿಮಗೆ ಬಿ ಎಸ್ ಫೋರ್ ಏನಕ್ಕಪ್ಪ ಬೆಟರ್ ಅಂತಂದ್ರೆ ಆ ಗಾಡೀಲಿ ಖರ್ಚು ಕಡಿಮೆ. ಇವಾಗ ಕ್ಲಚ್ ಲೋಡಿಂಗ್ ಪ್ಲೇಟು ಆ ಗಾಡೀಲಿ ಎಷ್ಟಾಗುತ್ತೋ ಗೊತ್ತಿಲ್ಲ, ಬಟ್ ಈ ಗಾಡೀಲಿ ನಾಲ್ಕೂವರೆ ಸಾವಿರ ಕ್ಲಚ್ ಲೋಡಿಂಗ್ ಹೋದ್ರೆ ನಾಲ್ಕೂವರೆ ಸಾವಿರ ಆಗುತ್ತೆ. ಈ ಥರ ಕಾಸ್ಟ್ಲಿ ಇದೆ. ನಿಮಗೆ ಕೂಲೆಂಟ್ ಒಂದು ಮೇಂಟೈನ್ ಮಾಡಬೇಕು, ಅದೊಂದು ಸ್ವಲ್ಪ ನಿಮಗೆ ಕಾಸ್ಟ್ಲಿ ಬೀಳುತ್ತೆ. ಮೇಂಟೆನೆನ್ಸ್ ಸ್ವಲ್ಪ ಕಾಸ್ಟ್ಲಿ ಅಂತ ಹೇಳ್ಬೋದು ಈ ಗಾಡಿ. ಅದು ಬಿಟ್ಟರೆ ನಿಮಗೆ ಪರ್ಫಾರ್ಮೆನ್ಸು ಬಿ ಎಸ್ ಫೋರ್ಗಿಂತ ಚಿಂದಿ ಆಗಿದೆ. ಯಾಕೆಂದರೆ ಒಂದು ಸ್ಪೀಡ್ ಸಿಗುತ್ತೆ, ಮತ್ತು ಕಾರ್ ಓಡಿಸ್ದಂಗಿದೆ. ಐದು ಗೇರ್ ಬರುತ್ತೆ ಇದರಲ್ಲಿ, ಫೈವ್ ಪ್ಲಸ್ ಒನ್ ಗೇರು, ಐದು ಗೇರು ಒಂದು ರಿವರ್ಸ್ ಗೇರು. ನಿಮ್ಗೆ ಬಿ ಎಸ್ ಫೋರಲ್ಲಿ ಬಂದರೆ ನಾಲ್ಕು ಗೇರ್ ಬರುತ್ತೆ. ಅದರಲ್ಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ ಸ್ಪೀಡು ಒಂದು ನಲ್ವತ್ತರಿಂದ ನಲ್ವತ್ತೈದು ಬರುತ್ತೆ. ಇದರಲ್ಲಿ ಒಂದು ಅರವತ್ತೈದರಿಂದ ಎಪ್ಪತ್ತು ಬರುತ್ತೆ. ಸ್ಪೀಡ್ ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ ಆ ಗಾಡಿಗೆ ಈ ಗಾಡಿಗೂ. ಅಷ್ಟು ಬಿಟ್ಟರೆ ನಿಮಗೆ ಖರ್ಚು ಹೇಳದ್ನಲ್ವ, ಒಂದು ಆಯಿಲ್ ಸರ್ವಿಸ್ಗೆ ಎರಡು ಸಾವಿರದಿಂದ ಎರಡು ಸಾವಿರದ ಇನ್ನೂರು ಬರುತ್ತೆ. ಬಿ ಎಸ್ ಫೋರ್ಗೆ ಎಷ್ಟು ಬರುತ್ತೋ ಗೊತ್ತಿಲ್ಲ ನನಗೆ. ಸೊ ಇಷ್ಟಾಗಿದೆ ಸ್ನೇಹಿತರೆ ಈ ಗಾಡಿ ಬಗ್ಗೆ ಮಾಹಿತಿ. ನನಗೆ ಎಷ್ಟು ಗೊತ್ತು ಅಷ್ಟನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಏನೇ ಡೌಟ್ ಇತ್ತು ಅಂತಂದ್ರೂ ಕಮೆಂಟ್ ಬಾಕ್ಸಲ್ಲಿ ನೀವು ಕೇಳ್ಬೋದು, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಸೊ ಆಲ್ಮೋಸ್ಟ್ ನನ್ನ ವೀಡಿಯೋಗಳೆಲ್ಲನೂ ನೋಡಿದ್ರೆ ನಿಮಗೆ ಈ ಗಾಡಿ ಬಗ್ಗೆ ಮಾಹಿತಿ ಕಂಪ್ಲೀಟಾಗಿ ಸಿಗುತ್ತೆ. ಎಲ್ಲ ಪ್ರತಿಯೊಂದನ್ನು ಏನೇ ಕೆಲಸ ಮಾಡಿದ್ರು ನಾನು ವೀಡಿಯೋ ಮಾಡಿದ್ದೀನಿ. ಈ ಗಾಡಿ ಬಗ್ಗೆ ಒಂದು ಪ್ಲಸ್ ಪಾಯಿಂಟು ಮೈನಸ್ ಪಾಯಿಂಟು ಏನೇ ಬೇಕು ಅಂತಂದ್ರೆ ನನ್ನ ವೀಡಿಯೋದಲ್ಲಿ ಸಿಗುತ್ತೆ. ನಿಮಗೆ ಗಾಡಿ ಬಗ್ಗೆ ಎರಡೇ ಮಾತಲ್ಲಿ ಹೇಳ್ಬೇಕು ಅಂತಂದರೆ ಇಷ್ಟೆಲ್ಲ ನೋಡಿನೂ ಒಂದು ಪ್ಲಸ್ ಪಾಯಿಂಟು ಮೈನಸ್ ಪಾಯಿಂಟು ಎರಡೇ ಮಾತಲ್ಲಿ ಹೇಳ್ತೀನಿ. ಮೈನಸ್ ಪಾಯಿಂಟ್ ಏನಪ್ಪ ಅಂತಂದರೆ ಸ್ವಲ್ಪ ಜಾಸ್ತಿ ಮೇಂಟೆನೆನ್ಸು, ಪ್ಲಸ್ ಪಾಯಿಂಟ್ ಏನಪ್ಪ ಅಂತಂದರೆ ಸ್ವಲ್ಪ ಜಾಸ್ತಿ ಪರ್ಫಾರ್ಮೆನ್ಸು. ಎರಡೇ ಪಾಯಿಂಟ್ ಇರೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋನ ನಿಮ್ಗೆ ಇಷ್ಟ ಆಯಿತು, ನಿಮಗೆ ಮಾಹಿತಿ ಉಪಯುಕ್ತ ಆಯಿತು ಅಂತಂದರೆ ನೀವು ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಸೊ ಸಪೋರ್ಟ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ.